Vijayapura ಜಿಲ್ಲೆಯ sindagi ತಾಲೂಕಿನ ಚಾಂದಕವಟೆ ಗ್ರಾಮದಲ್ಲಿ ಅಕ್ರಮವಾಗಿ ಕೆರೆ ಮಣ್ಣನ್ನು ಸಾಗಿಸುತ್ತಿರುವ ಖದೀಮರು ಸಾರ್ವಜನಿಕರು ಮಣ್ಣು ತೆಗೆದುಕೊಂಡು ಹೋಗುವ ವಾಹನಗಳನ್ನು ತಡೆದು ಕೇಳಲು ಹೋದರೆ ತಾವು ತಹಶೀಲ್ದಾರರಿಗೆ 1 ಲಕ್ಷ ರೂಪಾಯಿ ಮಂತ್ಲಿ ಕಟ್ಟಿದ್ದೇವೆ, ನಮ್ಮನ್ಯಾರು ಕೇಳರು ಅಂತ ಸಾರ್ವಜನಿಕರಿಗೆ ಹೆದರಿಸುತ್ತಿದ್ದಾರೆ. ಅಲ್ಲದೆ ಸಾರ್ವಜನಿಕರು ತಾಲೂಕು ದಂಡಾಧಿಕಾರಿಗಳಿಗೆ ಫೋನ್ ಮುಖಾಂತರ ಕರೆ ಮಾಡಿ ವಿಚಾರಿಸಿದ್ರು. ತಹಶೀಲ್ದಾರ್ ಅವರು ಸಾರ್ವಜನಿಕರ ನಂಬರ್ಗಳನ್ನು ಬ್ಲಾಕ್ ಲಿಸ್ಟ್ ಹಾಕುವುದು ನೋಡಿದ್ರೆ ಅವರು ಕೂಡ ಈ ಅಕ್ರಮ ಕೆರೆ ಮಣ್ಣಿನಲ್ಲಿ ಅವರದ್ದು ಪಾಲಿದೆ ಅನ್ನುವುದು ಅವರ ನಡವಳಿಕೆಯಿಂದ ತಿಳಿದು ಬರುತ್ತದೆ. ಕೆರೆಯಲ್ಲಿ ಸುಮಾರು ದಿನಗಳಿಂದ ಮಣ್ಣನ್ನು ಅಗೆದು sindagi, ಯಾಂಕಂಚಿ, ಶಿವಣಗಿ, ಹಿಕ್ಕನಗುತ್ತಿಗೆ ಹೀಗೆ ಹಲವಾರು ಹಳ್ಳಿಗಳಿಗೆ ಸಾಗಿಸುತ್ತಿದ್ದಾರೆ. ಕೆರೆಯನ್ನು ಅಗೆದು ಮಣ್ಣು ತೆಗೆಯಲು ಯಾವುದೇ ಟೆಂಡರ್ ಕೂಡ ಆಗಿಲ್ಲ. ಕೆರೆಯಲ್ಲಿ 2 ಇಟಾಚಿ, 1 ಜೆಸಿಬಿ, 30 ಟಿಪ್ಪರ್ಗಳಿವೆ. ಅದಕ್ಕಾಗಿ ಇದನ್ನು ತಡೆಗಟ್ಟಲು ಇಂದು ಜಿಲ್ಲಾಧಿಕಾರಿಯವರಿಗೆ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ಜಿಲ್ಲಾ ಸದಸ್ಯನಾದ ಯವನಪ್ಪ ಚೌಧರಿ ಮಾತನಾಡಿದರು. ತಾಲೂಕು ದಂಡಾಧಿಕಾರಿಗಳಿಗೆ ಕಾಲ್ ಮಾಡಿದ್ದಾರೆ, ರಿಸೀವ್ ಮಾಡ್ತಿಲ್ಲ. ಇಲ್ಲ ಜನರು ಆಕ್ರೋಶ ಹೊರಹಾಕಿದ್ದಾರೆ.
ಇದು sindagi ತಾಲೂಕಿನ ಚಾಂದಕವಟೆ ಗ್ರಾಮ. ಈ ಚಾಂದಕವಟೆ ಗ್ರಾಮದಲ್ಲಿ ಬಳಗಾನೂರು ಕೆರೆ ಅಂತ ಇರುವ ಸರ್ವೆ ನಂಬರಲ್ಲಿ ಈ ಜಾಗ ಬರುತ್ತೆ. ಈ ಜಾಗದಲ್ಲಿ ಹಲವಾರು ಸುಮಾರು ಒಂದು 2 ತಿಂಗಳಾಲಕ್ಕೆ ಬಂತು. 2 ತಿಂಗಳ ತನ ಆದ್ರೂ ಈ ಮಣ್ಣನ್ನು ಅಗೆಯುತ್ತಾ ಇದ್ದಾರೆ. ಯಾವುದೇ ಟೆಂಡರ್ ಪ್ರಕ್ರಿಯೆ ಇಲ್ಲ. ಏನಾದರೂ ವಾಹನ ಚಾಲಕರಿಗೆ ಕೇಳಿದರೆ, ಮಣ್ಣನ್ನು ತೆಗೆದುಕೊಂಡು ಹೋಗುವ ವಾಹನ ಚಾಲಕರಿಗೆ ಕೇಳಿದರೆ, ನಾವು ತಹಶೀಲ್ದಾರರಿಗೆ ಮನವಿ ಮಂತ್ಲಿ ಕಟ್ಟಿದ್ದೇವೆ, ನಮ್ಮನ್ನು ಯಾರು ಕೇಳೋರು ಅಂತ ಸಾರ್ವಜನಿಕರಿಗೆ ಬೆದರಿಕೆ ಹಾಕುವಂಥ ಪ್ರಸಂಗ ಇಲ್ಲಿ ಉಂಟಾಗಿದೆ. ಇದನ್ನು ನಾವು ತಹಸೀಲ್ದಾರರಿಗೆ ಫೋನ್ ಮುಖಾಂತರ ಮಾಡಿ ಕೇಳಿದಾಗ ಅವರು ತಹಸೀಲ್ದಾರ್ ಅವರು ಏನಂತಾರೆ, ನೋಡೋಣ್ರಿ RI ಕಳಿಸ್ತೀನಿ ಇವತ್ತು, ಮತ್ತೊಂದು ದಿನ ಕಾಲ್ ಮಾಡಿದ್ರೆ ಮತ್ತೊಬ್ರಿಗೆ ಕಳಿಸ್ತೀನಿ, ಹಂಗೆ ಹಿಂಗೆ ಅನ್ಕೋತೆ ಯಾವ ನಂಬರ್ಲಿ ಹಚ್ಚಿರ್ತೀವಿ ಆ ನಂಬರ್ ಅವತ್ತಿನ ಕ್ಷಣಕ್ಕೆ ಬ್ಲಾಕ್ ಮಾಡಿಸಿಂದ್ರೆ ಹೋಗ್ಲಿಕತ್ತಾರ. ಈ ಪರಿಸ್ಥಿತಿ ನೋಡಿದ್ರೆ ಈ ದಂಧೆಯಲ್ಲಿ ಅವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಅದಕ್ಕಾಗಿಯೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಿನ್ನೆ 22ನೇ ತಾರೀಕಿನಂದು ಮನವಿಯನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಬಂದಿದ್ದೇವೆ. ಇದು ಜಿಲ್ಲಾಧಿಕಾರಿಯವರು ಈ ದಂಧೆಯನ್ನು ನಡೆಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ದಂಧೆ ಕದಿಮ
ಮೊನ್ನೆ PSICP 1.5 lakh ತೊಗೊಂಡ್ರ ಹಂಗೈತ್ರಿ.
PSI 1.5 ತೊಗೊಂಡಾನ, CPI ಮತ್ತೆ ಬೇರೆ, ಅವನಿಗೆ ಮತ್ತೆ ಬೇರೆ.
ಅವನಿಗೆ ಮತ್ತೆ ಬೇರೆ ರೀ.
ಮೊನ್ನೆ ತಹಸೀಲ್ದಾರ್ ಬಂದು ಹೋಗ್ಯಾನ, ಅವ ಹತ್ಕೊಂಡು ಹೋಗ್ಯಾನ.
ರಾತ್ರಿ 9ಕ್ಕೆ CPI ಬಂದಾನ, ಅವ ಬಂದಾನೆ, ಪರ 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 1,80,000 ಎಣಿಸ್ಕೊಟ್ಟ ಅಲ್ಲಿ ಕೆರೆಯಾಗ.
ಹಾಂ ರೀ.
ಈ ಗುಂಡಿ ಹಿಡ್ದು ಹೋಗ್ಬಿಟ್ಟ. ನೀ ಇದು DCಗೆ ಕೊಟ್ಟಿನ ಅಂತ ನೀ ಹೇಳದಿ, ಬರ್ತಾನ ಅವನು.
DC ಬಂದು ಅವನು ಏನು ಕಿತ್ಕೊಳ್ಳೋದಾಗಲ್ಲ ಅಂದ್ರೆ
ಏನು ಕಿತ್ಕೊಳ್ಳಲ್ಲ, ಹರ್ಕೊಳ್ಳಲ್ಲ, ನೀ ಹಿಂಗೆ ಕತ್ತಂದ್ರಲ್ಲಕ್ಕ ಕಿತ್ಕೋಬೇಕು, ಹರ್ಕೋಬೇಕು.
ಏನು ಮಾಡಲ್ಲ. ಅದಕ್ಕಲ್ಲೇ ರಾಜಕೀಯಕ್ಕೆ ಬಾ ಇದು
ಇಲ್ಲೇ ರೈತರಿಗೆ ನೋಡಿ ಹೇಳ್ತೀನಿ ನಿಮಗೆ.
ಸುಮ್ ನಮಗೆ ಲಾಸ, ನಿಮಗೆ ಅದು ಸರ್ಕಾರಕ್ಕೆ ಲಾಸ್ ಇದು.
ಹೌದಾ ಇಲ್ಲ?
ಅವಿಟ್ ಅವಿಟ್
ಒಟ್ಟ ಅಧಿಕಾರಿಗಳಿಗೆ ಒಟ್ಟು ಲಂಚ ಇಟ್ಬೇಕು.
ಮುಟ್ಟಲ್ಲ.
ಇಲ್ಲಿ ನಿಂತಿದ್ದು.